ಬಳಿಕಲಿ ಅಂಬಾಲಿಕೆಯನು ಅಲ್ಲಿಗೆ ಕಳುಹಲು ಆಕೆಗೆ ಭಯದಿ ಮುಖದಲ್ಲಿ ಬಿಳುಪು ಮಸಗಿತು. ಮುನಿಯ ರೌದ್ರಾಕಾರ ದರ್ಶನದಿ ಲಲನೆ ಮರಳಿದಳು. ಒಬ್ಬ ಸತಿಯನು ಕಳುಹಲು ಆವಧು ಚಪಲ ದೃಷ್ಟಿಯೊಳು ಅಳುಕದೆ ಈಕ್ಷಿಸಲು ಆಯಿತು ಗರ್ಭಾದಾನವನಿಬರಿಗೆ.
ನಿಯೋಗ ಅನ್ನುವಂತಹ ಪದ್ಧತಿಯ ಮೂಲಕ ಸಂತಾನವನ್ನು ಪಡೆಯಬೇಕು ಅಂತ ಹೇಳಿ ಸತ್ಯವತಿ ತನ್ನ ಕಾನೀನ ಪುತ್ರನಾದ, ಅಂದರೆ ತಾನು ಕನ್ಯೆಯಾಗಿದ್ದಾಗ ಹುಟ್ಟಿದಂತಹ ವೇದವ್ಯಾಸರನ್ನು ಕೇಳ್ಕೊಳ್ತಾಳೆ. ಅದನ್ನು ಹಿಂದಿನ ಪದ್ಯಗಳಲ್ಲಿ ಈಗಾಗಲೇ ನಾವು ಕೇಳಿದ್ದೇವೆ. ಆಗ ಮೊದಲನೇ ಸಲಕ್ಕೆ ಅಂಬಿಕೆಯನ್ನು ಅವಳ ಹತ್ರ ಅವನ ಹತ್ರ ವೇದವ್ಯಾಸರ ಹತ್ರ ಕಳಿಸ್ತಾರೆ. ಅವರು ವೇದವ್ಯಾಸರ ರೂಪವನ್ನು ನೋಡಿ ಅವಳು ಕಣ್ಣು ಮುಚ್ಚಿದ್ಲು ಅಂತ ಹೇಳಿ ಅದನ್ನು ಆಗಲೇ ನಾವು ಹಿಂದಿನ ಪದ್ಯಗಳಲ್ಲಿ ಕೇಳಿದ್ದೇವೆ. ಮುಂದೆ ಬಳಿಕ ಅಂಬಾಲಿಕೆಯನ್ನು ಆ ವೇದವ್ಯಾಸರ ಹತ್ತಿರಕ್ಕೆ ಸಂತಾನಕ್ಕಾಗಿ ನಿಯೋಗ ಪದ್ಧತಿಯ ಮೂಲಕ ಸಂತಾನವನ್ನು ಪಡೆಯುವುದಕ್ಕಾಗಿ ಸತ್ಯವತಿ ಕಳಿಸಿದ್ಲು. ದೇವರಾಚ್ಯ ಸುತೋತ್ಪತ್ತಿ ಅಂತ ಹೇಳಿ ಗುರುಚರಿತ್ರೆ ಇತ್ಯಾದಿಗಳಲ್ಲಿ ಹೇಳ್ತಾರೆ. ದೇವರಾತ ಅಂತಂದರೆ ಗಂಡನ ಸಹೋದರ. ಆ ಸಹೋದರರ ಮೂಲಕ ಸಂತಾನವನ್ನು ಪಡೆಯೋದು. ಗಂಡನಿಗೆ ಸಂತಾನ ದೋಷವಿದ್ದರೆ ಅಥವಾ ಗಂಡ ತೀರ್ಕೊಂಡಿದ್ರೆ ಅಂತಹ ಸಂದರ್ಭದಲ್ಲಿ ಈ ರೀತಿ ಸಂತಾನವನ್ನು ಪಡೆಯುವಂತಹ ಒಂದು ವ್ಯವಸ್ಥೆ ಹಿಂದಿನ ಯುಗಗಳಲ್ಲಿತ್ತು. ಕಲಿಯುಗದಲ್ಲಿ ಅದು ನಿಷೇಧ ಅಂತಲೇ ಹೇಳಿದ್ದಾರೆ. ಆಗಿನ ಯುಗ ಧರ್ಮದ ರೀತಿಯಲ್ಲಿ ಈ ರೀತಿ ಸಂತಾನವನ್ನು ಪಡೆಯುವಂತಹ ಒಂದು ಅವಕಾಶ ಇತ್ತು. ವಂಶವೇ ನಿಂತು ಹೋಗುತ್ತೆ, ಇನ್ನೇನು ಮಾಡೋಕ್ಕಾಗ್ತಾ ಇಲ್ಲ ಅನ್ನುವ ಸಂದರ್ಭದಲ್ಲಿ ಈ ಮೂಲಕ ರಾಜವಂಶವನ್ನು ಅಥವಾ ಶ್ರೇಷ್ಠವಾದಂತಹ ಋಷಿವಂಶವನ್ನು ಈ ಥರ ಬೆಳೆಸ್ಕೊಳ್ಳುವಂತಹ ಒಂದು ವ್ಯವಸ್ಥೆ ಇರೋದನ್ನು ನಾವು ಕಾಣ್ತೇವೆ. ಹಾಗಾಗಿ ಅಂಬಾಲಿಕೆ ವೇದವ್ಯಾಸರ ಸಮೀಪಕ್ಕೆ ಬಂದಳು. ಬಂದಾಗ ಅವಳಿಗೆ ಈ ಗುರುಗಳನ್ನು ನೋಡಿ, ವೇದವ್ಯಾಸರನ್ನು ನೋಡಿ ಹೆದರಿಕೆ ಆಗಿಬಿಡ್ತು. ಕವಿ ಅದ್ಭುತವಾಗಿ ವರ್ಣನೆ ಮಾಡಿದ್ದಾರೆ ಇದರಲ್ಲಿ. ಆಕೆಗೆ ಭಯ ಉಂಟಾಯಿತು, ಮುಖದಲ್ಲಿ ಬಿಸುಪು ಮೊಳಗಿತು, ಮಸಗಿತು. ಯಾಕೆ ಅಂತಂದರೆ ಮುನಿಯ ರೌದ್ರಾಕಾರ ದರ್ಶನದಿಂದ ಅಂತ. ರೌದ್ರಾಕಾರ ದರ್ಶನ ಯಾಕೆ ಅಂತಂದರೆ ಇದಕ್ಕೆ ಅನೇಕ ಕವಿಗಳು ಅನೇಕ ಕೃತಿಗಳಲ್ಲಿ ವಿವರಣೆ ಕೊಟ್ಟಿರೋದನ್ನು ಕಾಣ್ತೇವೆ. ಸತ್ಯವತಿ ತನ್ನ ಪುತ್ರನಾದಂತಹ ವೇದವ್ಯಾಸರಿಗೆ ಈ ರೀತಿ ನಿಯೋಗ ಪದ್ಧತಿಯಿಂದ ಸಂತಾನವನ್ನು ಪಡ್ಕೊಳ್ಬೇಕು ಅಂತ ಹೇಳಿದಾಗ ಆವಾಗ ವೇದವ್ಯಾಸರೇ ಹೇಳ್ತಾರೆ, ಅಮ್ಮ ನಾನು ಈಗ ತಾನೇ ತಪಸ್ಸು ಮಾಡ್ತಾ ಇದ್ದವನು ಎದ್ದು ಬಂದಿದ್ದೇನೆ ನಿನ್ನ ಮಾತನ್ನು ಕೇಳಿ. ಹಾಗಾಗಿ ಏನಾಗಿದೆ, ಆ ತಪೋ ಅನುಷ್ಠಾನದಲ್ಲಿ ಇದ್ದಿದ್ದರಿಂದ ನನಗೆ ಸಿಕ್ಕಾಪಟ್ಟೆ ಗಡ್ಡ ಮೀಸೆಗಳೆಲ್ಲ ಬೆಳೆದು ಬಿಟ್ಟಿದ್ದಾವೆ, ಜೊತೆಗೆ ಇಷ್ಟೊಂದು ಮುಡಿಯನ್ನು ಕಟ್ಕೊಂಡಿದ್ದೇನೆ, ದೇಹವೆಲ್ಲ ಅನೇಕ ತಪ ಅನುಷ್ಠಾನಗಳಿಂದ ಏನಾಗಿದೆ ಅಂದರೆ ದೇಹದ ಚರ್ಮ ಎಲ್ಲ ಒರಟಾಗ್ಬಿಟ್ಟಿದೆ, ಮುಖವೆಲ್ಲ ಬಾಡಿದೆ, ದೇಹದ ಪುಷ್ಟಿಯು ಕಡಿಮೆ ಆಗಿದೆ. ಹಾಗಾಗಿ ಒಂದು ಸ್ವಲ್ಪ ಸಮಯವನ್ನು ಕೊಡು, ಕೆಲವು ತಿಂಗಳು ಅಥವಾ ಒಂದು ವರ್ಷ ಸಮಯ ಕೊಡು, ಅಷ್ಟೊತ್ತಿಗೆ ಮತ್ತೆ ನಾನು ಲೌಕಿಕ ವಿಧಾನಗಳಿಂದ ದೇಹದಲ್ಲಿ ಆಕರ್ಷಣೆ ಮೂಡುವ ಹಾಗೆ ನನ್ನ ದೇಹವು ಕಾಂತಿಯುತ ಆಗಿರುವ ಹಾಗೆ ಮಾಡಿಕೊಳ್ತೇನೆ ಅಂತ ಕೇಳಿದರು. ಅವರು ವೇದವ್ಯಾಸರು ಸತ್ಯವತಿ ಹತ್ರ ಬಂದಾಗಲೇ ಅವರು ಹೇಗೆ ಕಂಡರು ಅಂತನ್ನೋದೇ ಕವಿ ಹಿಂದಿನ ಪದ್ಯಗಳಲ್ಲಿ ವರ್ಣನೆ ಮಾಡಿದ್ದಾನೆ. ಕೆಂಜಡೆಯ ತಪೋಜ್ವಾಲೆಯಿಂದ ಏನಾಗಿದೆ, ತಲೆ ಕೂದಲೆಲ್ಲ ಕೆಂಪಾಗ್ಬಿಟ್ಟಿದೆ, ಕೃಷ್ಣಾಜನದ ಅವ್ರ ಮೈಗೆ ಕೃಷ್ಣಾಜನ ಸುತ್ತಕೊಂಡಿದ್ದಾನೆ. ಆ ಥರ ಬಲಾಹಕ ಪುಂಜ ಕಾಂತಿಯ, ಬಲಾಹಕ ಅಂದರೆ ಮೋಡ ಅಂತ, ಆ ಮೋಡದ ಕಾಂತಿ ಮುಖದಲ್ಲಿದೆ. ಹಾಗೆ ಕೇಶದ ಉನ್ನತಿಯ ಜಟೆ ಸಿಕ್ಕಾಪಟ್ಟೆ ಬೆಳೆದು ಬಿಟ್ಟಿದೆ. ಆದರೂ ವಿಶೇಷತೆ ಏನು ಅಂದರೆ ಕಂಜನಾಭನ ಮೂರ್ತಿ ಶೋಭಾರಂಜಿತ ಅಂತ. ಕಂಜನಾಭ ಅಂತಂದರೆ ಪದ್ಮನಾಭ. ಯಾಕೆ ಅಂತಂದರೆ ವೇದವ್ಯಾಸರನ್ನು ಸಹ ನಾರಾಯಣನ ಅವತಾರದಲ್ಲಿ ಒಂದು ಅಂತ ಹೇಳ್ತಾರೆ ಅವರನ್ನು. ಹಾಗಾಗಿ ಈ ರೀತಿ ಇದ್ದರು ಅಂತ. ಹಾಗಾಗಿ ಇವರು ಕೇಳ್ತಾ ಇದ್ದಾರೆ, ಸ್ವಲ್ಪ ಕಾಲಾವಕಾಶವನ್ನು ಕೊಡು ಅಂತ ಕೇಳಿದಾಗ ಸತ್ಯವತಿ ಹೇಳ್ತಾರೆ, ಮಗನೇ ಒಂದು ವರ್ಷದಷ್ಟು ಕಾಯುವಂತಹ ಸಮಯ ಈಗಿಲ್ಲ. ಯಾಕೆ ಅಂತಂದರೆ ರಾಜ ಇಲ್ಲ ಅಂತಂದರೆ ಸಿಂಹಾಸನದ ಮೇಲೆ ಅಧಿಕಾರ ನಡೆಸೋದಕ್ಕೆ, ಅದೇ ರಾಜಮುದ್ರೆಯನ್ನು ಒತ್ತೋದಕ್ಕೆ ಯಾರೂ ವ್ಯಕ್ತಿ ಇಲ್ಲ ಅಂತಂದರೆ ರಾಜ್ಯ ಅರಾಜಕ ಆಗಿಬಿಡುತ್ತೆ. ಹಾಗಾಗಿ ಶೀಘ್ರ ಸಂತಾನ ಬೇಕೇ ಬೇಕು ಅಂತಂದಾಗ ಈಗ ನಾನು ಹೆಂಗಿದ್ದೀನೋ ಹಾಗೆ ಒಪ್ಕೊಳ್ಬೇಕು, ನಿನ್ನ ಸೊಸೆಯರು ನನ್ನ ರೂಪವನ್ನು ನೋಡಿದರೆ ಅವರ ಮನಸ್ಸಿಗೆ ಏನಾದರೂ ಹೆದರಿಕೆ ಉಂಟಾದರೆ ಏನಾದರೆ ನಾನು ಜವಾಬ್ದಾರ ಅಲ್ಲ ಅನ್ನುವ ಮಾತನ್ನೇ ಹೇಳ್ತಾರೆ. ಅಂತಹ ಸಂದರ್ಭದಲ್ಲಿ ನಾನು ಸೊಸೆಯರಿಗೆ ಹೇಳ್ತೇನೆ ಅಂತ ಹೇಳಿಯೇ ಕಳಿಸಿದ್ದಾರೆ ಇವರು. ಆದರೂ ಅವರ ಕಲ್ಪನೆಗೆ ಮೀರಿ ಇರುವಂತಹ ರೌದ್ರಾಕಾರ ದರ್ಶನದಿಂದ ಅವಳಿಗೇನಾಯಿತು, ಭಯದಿಂದ ಮುಖದಲ್ಲಿ ಬಿಳುಪು ಮಸಗಿತು, ಮುಖ ಎಲ್ಲ ಬಿಳುಪೇರ್ಬಿಡ್ತು ಅವಳಿಗೆ. ಹಾಗಾಗಿ ಒಂದು ಈ ಭಾವನೆ ಇತ್ತು, ಹಾಗಾಗಿ ಮುಖ ಎಲ್ಲ ಬಿಳುಪೇರ್ಬಿಡ್ತು ಹೆದರಿಕೆಯಿಂದ. ಅವರ ಸಹವಾಸವನ್ನು ಮಾಡಿ ಆಮೇಲೆ ಅವರು ಅಂಬಾಲಿಕೆ ವಾಪಸ್ ಬಂದಳು. ಅಂತಹ ಸಂದರ್ಭದಲ್ಲಿ ಕೊನೆಗೆ ಮುಂದೆ ಏನು ಮಾಡೋದು ಅಂತಂದಾಗ ಮತ್ತೆ ಕೇಳಿದ್ರು ಪ್ರತಿ ಸಲನೂ, ಏನಾಯಿತು ನನ್ನ ಸೊಸೆಯರು ನಿನ್ನ ಜೊತೆಗಿದ್ರಲ್ಲ ಹೇಗೆ ನಡ್ಕೊಂಡ್ರು ಅಂತ ಕೇಳಿದಾಗ, ಅಮ್ಮ ಮೊದಲನೇ ಸೊಸೆ ಬಂದು ಹೆದರಿಕೆಯಿಂದ ಕಣ್ಣು ಮುಚ್ಕೊಂಡ್ಳು, ಆದ್ದರಿಂದ ಅವಳಿಗೆ ಏನಾಗತ್ತೆ ಅನ್ನೋದು ನಾನು ಆಮೇಲೆ ಹೇಳ್ತೇನೆ. ಎರಡನೇ ಸೊಸೆನೂ ಅಷ್ಟೇ ಹೆದರಿಕೆಯಿಂದ ಅವಳ ಮುಖ ಬಿಳುಪೇರ್ತು ಅಂತ ಅಂದಾಗ ಇನ್ನೊಂದು ಸಲ ಪ್ರಯತ್ನ ಮಾಡಲಿ ಅಂತ ಹೇಳಿ, ಇಲ್ಲ ನಮಗೆ ಶ್ರೇಷ್ಠವಾದಂತಹ ಗುಣ ಇರುವಂತಹ ಮಗ ಬೇಕು ಅಂತಂದು ಇನ್ನೊಮ್ಮೆ ಪ್ರಯತ್ನ ಮಾಡಲಿ ಅಂತ ಹೇಳಿ ಈ ಮತ್ತೆ ಎರಡನೇ ಸಲ ಸೊಸೆಯನ್ನು ಕಳಿಸ್ಬೇಕು ಅಂತನ್ನೋ ಹಾಗೆ ಮೂಲ ಭಾರತದಲ್ಲಿ ಬರೋದು, ಬೇರೆ ಭಾರತಗಳಲ್ಲಿ ಇದಕ್ಕೆ ಬರೋದು. ಅಂತಹ ಸಂದರ್ಭದಲ್ಲಿ ಅವಾಗ ಆ ಸೊಸೆ ಏನು ಮಾಡ್ತಾಳೆ ಅಂತಂದರೆ, ಮತ್ತೆ ನನಗೆ ಅವನ ಹತ್ರ ಹೋಗೋಕ್ಕಾಗೋದಿಲ್ಲ ಅಂತ ಹೇಳಿ ತನ್ನ ದಾಸಿಯನ್ನು ಒಬ್ಬಳನ್ನು ಕಳಿಸ್ತಾಳೆ. ಕಳಿಸಿದಾಗ ಆವಾಗ ಏನು ಲಲನೆ ಮರಳಿದಳೊಬ್ಬ ಒಬ್ಬ ಸತಿಯನ್ನು ಕಳುಹಲು, ನಂತರ ಬೇರೆ ಇನ್ನೊಬ್ಬಳನ್ನ ಕಳಿಸಿದಾಗ ದಾಸಿ ಹೋದಾಗ ಅವಳು ದಾಸಿಗೆ ಈ ಋಷಿ ಬಗ್ಗೆ ಒಂದು ಗೌರವ, ಇಂಥವರ ಸಹವಾಸ ಮಾಡ್ತಾ ಇದ್ದೀನಲ್ಲ ಅಂತ ಹೇಳಿ ಮನಸ್ಸಿನಲ್ಲಿ ಒಂದು ಧನ್ಯತೆಯ ಭಾವ ಇವುಗಳು ಇತ್ತು ಅವಳಿಗೆ. ಹಾಗಾಗಿ ಈ ರೀತಿಯಲ್ಲಿ ಗುರುಗಳು ನನ್ನ ಮೇಲೆ ಅನುಗ್ರಹ ಮಾಡ್ತಾ ಇದ್ದಾರಲ್ಲ ಅಂತ ಅದು ಆಗಿನ ಯುಗಧರ್ಮ ಹೇಳ್ತಾ ಇರೋದು. ಈಗ ನಮಗೆ ನಮ್ಮ ದೃಷ್ಟಿಕೋನಗಳು ಚಿಂತನೆಗಳು ಬೇರೆ ಇರಬಹುದು. ಹಾಗೆ ಇರೋದ್ರಿಂದ ಅವಳು ಮಾತ್ರ ಅವರನ್ನು ತುಂಬ ಗೌರವದಿಂದ ಸೇವೆ ಮಾಡಿದ್ಲು, ಅವರ ಸಹವಾಸವನ್ನು ಅನುಭವಿಸಿದ್ಲು, ಸಾನ್ನಿಧ್ಯವನ್ನು ಅವಳು ಹಂಚಿಕೊಂಡ್ಳು. ಈ ರೀತಿ ಮೂರು ಜನರಿಗೂ ಸಹ ಬೇರೆ ಬೇರೆಯ ಭಾವ ಉಂಟಾಯಿತು. ಅವಳು ಇವರನ್ನು ಚಪಲ ದೃಷ್ಟಿಯೊಳು ಅಳುಕದೆ ಈಕ್ಷಿಸಲು ಅಂತ, ಅವಳೇನೂ ಹೆದರಲಿಲ್ಲ, ಸಂಕೋಚವನ್ನು ಪಡಲಿಲ್ಲ. ಇವರನ್ನು ನೋಡಿದಾಗ ಇವರು ಎಲ್ಲರಿಗೂ ಅವನು ವೇದವ್ಯಾಸ ಮಹರ್ಷಿಗಳು ಸಂತಾನಕ್ಕಾಗಿ ಗರ್ಭಾಧಾನವನ್ನು ಮಾಡಿದರು ಅಂತ ಹೇಳಿ ಕುಮಾರವ್ಯಾಸ ಬರಿತಾ ಇದ್ದಾನೆ.